ಎಸ್ ನಂಜನಗೂಡು ಪಟ್ಟಣದಲ್ಲಿ ದಿವಂಗತ ಆರ್ ಧ್ರುವನಾರಾಯಣ ಅಭಿಮಾನಿಗಳು ಹಾಗೂ ವಿ ಶ್ರೀನಿವಾಸ್ ಪ್ರಸಾದ್ ಅಭಿಮಾನಿಗಳ ನಡುವೆ ನಾವು ನೀವು ಅನ್ನುವ ಪರೋಕ್ಷ ಟಾಕ್ವಾರ್ ಆರಂಭವಾಗಿದೆ. ಮೇಲ್ಸೇತುವೆಗೆ ಈ ಇಬ್ಬರು ನಾಯಕರ ಪೈಕಿ ಯಾರ ಹೆಸರಿಡಬೇಕು ಅನ್ನೋದು ಈಗ ತೀವ್ರವಾದ ವಿವಾದಕ್ಕೆ ಕಾರಣವಾಗಿದೆ. ಇತ್ತೀಚೆಗೆ ಧ್ರುವನಾರಾಯಣ್ ಅಭಿಮಾನಿಗಳು ಧ್ರುವನಾರಾಯಣ್ ಅವರ ಹುಟ್ಟುಹಬ್ಬದ ಸ್ಮರಣಾರ್ಥ ಅವರ ಹೆಸರಿಡುವಂತೆ ಒತ್ತಾಯಿಸಿದ್ದ ಬೆನ್ನಲ್ಲೇ ಇದೀಗ ವಿ ಶ್ರೀನಿವಾಸ್ ಪ್ರಸಾದ್ ಅಭಿಮಾನಿಗಳು ಮೇಲ್ಸೇತುವೆಗೆ ವಿ ಶ್ರೀನಿವಾಸ್ ಪ್ರಸಾದ್ ಅವರ ಹೆಸರಿಡುವಂತೆ ಪಟ್ಟು ಹಿಡಿದಿದ್ದಾರೆ. ಏನಿದು ವಾದ, ಏನಿದು ವಿವಾದ, ಇಲ್ಲಿದೆ ಡೀಟೈಲ್ಸ್. ಸಂಸದರಾಗಿ, ಕೇಂದ್ರದ ಸಚಿವರಾಗಿ, ಶಾಸಕರಾಗಿ, ರಾಜ್ಯದ ಮಂತ್ರಿಯಾಗಿ ತಮ್ಮದೇ ಆದ ಛಾಪು ಮೂಡಿಸಿದ್ದ ದಿವಂಗತ ವಿ ಶ್ರೀನಿವಾಸ್ ಪ್ರಸಾದ್ ಅವರ ಹುಟ್ಟುಹಬ್ಬವನ್ನ ಈ ಬಾರಿ ವಿಶೇಷ ರೀತಿಯಲ್ಲಿ ಆಚರಿಸಲು ಮೈಸೂರು ಜಿಲ್ಲೆ ನಂಜನಗೂಡು ತಾಲೂಕಿನಲ್ಲಿಂದು ಪೂರ್ವಭಾವಿ ಸಭೆ ನಡೆಸಲಾಯಿತು. ಆಗಸ್ಟ್ 6ರಂದು ನಡೆಯುವ ಹುಟ್ಟುಹಬ್ಬದ ಅಂಗವಾಗಿ ವಿ ಶ್ರೀನಿವಾಸ್ ಪ್ರಸಾದ್ ಅಭಿಮಾನಿ ಬಳಗದಿಂದ ಪಕ್ಷಾತೀತವಾಗಿ ಪೂರ್ವಭಾವಿ ಸಭೆಯನ್ನ ಕರೆಯಲಾಗಿತ್ತು. ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ನಡೆದ ಪೂರ್ವಭಾವಿ ಸಭೆಗೆ ಆಗಮಿಸಿದ್ದ ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ, ಬಿಜೆಪಿ ಮುಖಂಡರು ಆದ ಹರ್ತಲೆ Chikkaranganaika, ದಲಿತ ಮುಖಂಡ ಬದನ್ವಾಳ್ ಸೋಮು, ಹೆಮ್ಮರ್ಗಾಲ ಸೋಮಣ್ಣ ಸೇರಿದಂತೆ ಇತರೆ ನಾಯಕರು ತಮ್ಮ ತಮ್ಮ ಅಭಿಪ್ರಾಯಗಳನ್ನ ಮಂಡಿಸಿದ್ರು. ವಿ ಶ್ರೀನಿವಾಸ್ ಪ್ರಸಾದ್ ಅವರು ತಮ್ಮ ರಾಜಕೀಯ ಜೀವನದಲ್ಲಿ ಭ್ರಷ್ಟಾಚಾರದ ಸೋಂಕು ಅಂಟಿಸಿಕೊಳ್ಳದೆ ಶುದ್ಧ ರಾಜಕಾರಣ ಮಾಡಿ ಜನರ ಮನ ಗೆದ್ದಿದ್ದಾರೆ. ಸಂಸದರಾಗಿ, ಕೇಂದ್ರದ ಸಚಿವರಾಗಿ, ಶಾಸಕರಾಗಿ, ರಾಜ್ಯದ ಮಂತ್ರಿಯಾಗಿ ಅತ್ಯುತ್ತಮ ಕೆಲಸ ನಿರ್ವಹಿಸಿದ್ದಾರೆ. ಇಂತಹ ಮಹಾನ್ ನಾಯಕನ ಹುಟ್ಟುಹಬ್ಬವನ್ನ ಈ ಬಾರಿ ತುಂಬಾನೇ ವಿಶೇಷ ರೀತಿಯಲ್ಲಿ ಆಚರಿಸಲು ಮಾಡಬೇಕಾದ ಕೆಲಸ ಕಾರ್ಯಗಳ ಬಗ್ಗೆ ಹತ್ತು ಹಲವು ಸಲಹೆ ಸೂಚನೆಗಳನ್ನ ನೀಡಿದ್ರು. ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಹರ್ತಲೆ ಚಿಕ್ಕರಂಗನಾಯಕ ಮಾತನಾಡಿ, ವಿ ಶ್ರೀನಿವಾಸ್ ಪ್ರಸಾದ್ ಅವರು ನಮ್ಮೊಂದಿಗಿಲ್ಲ, ಆದರೆ ಅವರ ತತ್ವಾದರ್ಶಗಳು ನಮ್ಮ ಜೊತೆ ಇದೆ. ಅವರು ಹಾಕಿಕೊಟ್ಟ ಮಾರ್ಗದರ್ಶನದಲ್ಲಿ ನಾವು ನಡೆಯಬೇಕಿದೆ. ಹೀಗಾಗಿ ಪೂರ್ವಭಾವಿ ಸಭೆ ಕರೆದಿದ್ದು, ಕಳೆದ ಬಾರಿಗಿಂತ ಈ ಬಾರಿ ಎಲ್ಲರೂ ಸಂಘಟಿತರಾಗಿ ಹುಟ್ಟುಹಬ್ಬ ಆಚರಣೆ ಮಾಡೋಣ ಅಂದ್ರು. ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜೇಂದ್ರ ಸೇರಿದಂತೆ ಇತರೆ ರಾಜ್ಯ ಮಟ್ಟದ ನಾಯಕರನ್ನ ಆಹ್ವಾನಿಸಿ ಆರೋಗ್ಯ ತಪಾಸಣೆ, ರಕ್ತದಾನ ಶಿಬಿರ ಸೇರಿದಂತೆ ಇತರೆ ಸಮಾಜಮುಖಿ ಕಾರ್ಯಗಳನ್ನ ಹಮ್ಮಿಕೊಳ್ಳೋಣ. ಇದರೊಂದಿಗೆ ಇನ್ನು ಏನೇನು ಯಾವ್ಯಾವ ರೀತಿ ಕಾರ್ಯಕ್ರಮ ಮಾಡಬಹುದು ಅನ್ನೋದನ್ನ ತಿಳಿಸುವಂತೆ ಸಭೆಯಲ್ಲಿದ್ದವರಿಗೆ ಮನವಿಯನ್ನ ಮಾಡಿದ್ರು.
ಆಗಸ್ಟ್ 6ನೇ ತಾರೀಕು 78ನೇ ವರ್ಷ ಆಗುತ್ತೆ. ಅವರ ಜನ್ಮದಿನವನ್ನು ಅವರು ಇಲ್ಲದೇ ಇರ್ಬೋದು, ಅವರು ಹಾಕಿಕೊಟ್ಟಂಥ ಮಾರ್ಗ, ಅವರು ಬದುಕಿದಂಥ ಸಾಮಾಜಿಕ ಕಳಕಳಿ, ಅವ್ರ ಸಾಮಾಜಿಕ ನ್ಯಾಯ, ರಾಜಕೀಯ ಬದ್ಧತೆ, ಇವುಗಳೆಲ್ಲ ನಿದರ್ಶನಗಳು ಅವ್ರ ಹಿಂದೆಯೂ ಕೂಡ ಜೀವನಕ್ಕೊಂದು ಆದರ್ಶಗಳು ನಮ್ಮ ಮುಂದೆ ಇದ್ದಾವೆ. ಅವುಗಳನ್ನ ನಾವು ಬೆಳೆಸ್ಕೊಂಡು ಅವ್ರು ಇದ್ದರೂ ಕೂಡ ಅದನ್ನು ಬೆಳೆಸ್ಕೊಂಡು ಉಳಿಸ್ಕೊಂಡು ಅವರ ಮಾರ್ಗದರ್ಶನದಲ್ಲಿ ಹೋಗುವಂಥ ಒಂದು ಸನ್ನಿವೇಶದಲ್ಲಿ ಅವರ ಹುಟ್ಟುಹಬ್ಬ ಬಂದಿದೆ. ಅದನ್ನು ಆಚರಿಸೋಕ್ಕೋಸ್ಕರ ನಾವು ಇದನ್ನು ಪಕ್ಷಾತೀತವಾಗಿ ಮಾಡೋಣ ಅಂತೇಳಿ IBD ನಾನು, ಚಂದ್ರು, ಬದ್ನಾಳ್ ರಾಮ್ ಅವರು ಮತ್ತು ನಮ್ಮ ಮುಖಂಡರಾದ ಕೆಂಗಣ್ಣಪ್ಪನವರು ಎಲ್ಲ ಚರ್ಚೆ ಮಾಡಿ ಇವತ್ತು ಮೀಟಿಂಗ್ ಕರೆದಿದ್ದೀವಿ. ಇಲ್ಲಿ ನಾವು ಯಾವ ಥರ ಮಾಡಬೇಕು, ಪ್ರಸಾದ್ ಸಾಹೇಬರ ಒಂದು ಹುಟ್ಟುಹಬ್ಬವನ್ನು ಯಾವ ಥರ ಮಾಡಬೇಕು ಅಂತ ಪ್ರತಿಯೊಬ್ಬರು ಕೂಡ ತಮ್ಮದೇ ಆದ ಒಂದು ಇದರಲ್ಲಿ ಅವರವರ ಸ್ವಂತ ಅಭಿಪ್ರಾಯ ಹೇಳಿ ನಮ್ಮ ಅಧ್ಯಕ್ಷರು ಅದನ್ನು ಅನುಮೋದಿಸ್ತಾರೆ. ಜೊತೆಗೆ ಇದನ್ನೆಲ್ಲ ಕ್ರೋಢೀಕರಿಸಿ ಸ್ವಲ್ಪ ಚೆನ್ನಾಗಿ ಮಾಡೋಣ, ಅಚ್ಚುಕಟ್ಟಾಗಿ ಅವರ ಒಂದು ಇದನ್ನು ಮಾಡೋ ದೃಷ್ಟಿಯಿಂದ ಮಾಜಿ ಶಾಸಕರಾದಂಥ ಹರ್ಷವರ್ಧನ್ ಜೊತೆಲಿ ಕೂತು ಒಂದು ನಿರ್ಧಾರನ ಮಾಡ್ತೀವಿ. ಅದರಿಂದ ಪ್ರತಿಯೊಬ್ಬರು ಕೂಡ ತಮ್ಮ ಒಂದು ಏನೇನು ತಮ್ಮಲ್ಲಿರ್ತಕ್ಕಂಥ ಅಭಿಪ್ರಾಯ ಯಾವ ಥರ ಮಾಡ್ಬೋದು ಅನ್ನೋದನ್ನು ತಿಳಿಸಿ, ಮತ್ತು ಅವತ್ತು ನಮ್ಮ ರಾಜ್ಯಾಧ್ಯಕ್ಷರಾದಂಥ ವಿಜಯೇಂದ್ರ ಅವರು ಮತ್ತೆ ಮರು ನಾಮಕರಣ ಆಗುವಂಥ ಸಾಧ್ಯತೆ ಹೆಚ್ಚಾಗಿರೋದ್ರಿಂದ ಅವರು ಕೂಡ ಲೈಬ್ರರಿ.
ಅದೇ ರೀತಿ ಬದನ್ವಾಳು ಸೋಮು ಹಾಗೂ ಹೆಮ್ಮರಗಾಲ ಸೋಮಣ್ಣ ಕೂಡ ಮಾತನಾಡಿ, ವಿ ಶ್ರೀನಿವಾಸ್ ಪ್ರಸಾದ್ ಅಂದ್ರೆ ಸ್ವಾಭಿಮಾನದ ಸಂಕೇತ. ಅವರ ಬದುಕಿನುದ್ದಕ್ಕೂ ಅನೇಕ ಮರೆಯಲಾಗದ ಕೊಡುಗೆ ನೀಡಿದ್ದಾರೆ. ಆಗಸ್ಟ್ 6ರಂದು ನಡೆಯುವ ಅವರ ಹುಟ್ಟುಹಬ್ಬ ಅರ್ಥಪೂರ್ಣವಾಗಿ ಆಚರಿಸುವುದು ನಮ್ಮೆಲ್ಲರ ಕರ್ತವ್ಯ. ಕೇಂದ್ರದ ಮಂತ್ರಿಯಾಗಿ, ರಾಜ್ಯದ ಸಚಿವರಾಗಿ ಅನೇಕ ಕೆಲಸ ಮಾಡಿದ್ದಾರೆ. ಮಿನಿ ವಿಧಾನಸೌಧ ಸೇರಿ ನಂಜನಗೂಡಿನಲ್ಲಿ ಅನೇಕ ಜನಪರ ಕಾರ್ಯ ಮಾಡಿದ್ದಾರೆ. ವಿ ಶ್ರೀನಿವಾಸ್ ಪ್ರಸಾದ್ ಅವರ ಹೆಸರು ಶಾಶ್ವತವಾಗಿ ಉಳಿಯುವ ರೀತಿಯಲ್ಲಿ ನಾವೆಲ್ಲರೂ ಕೆಲಸ ಮಾಡಬೇಕು. ಆಗಸ್ಟ್ 6ರಂದು ನಡೆಯುವ ಅವರ ಹುಟ್ಟುಹಬ್ಬಕ್ಕೆ ನಮ್ಮ ಸಂಪೂರ್ಣ ಬೆಂಬಲ ಇದೆ ಅಂತ ಘೋಷಣೆ ಮಾಡಿದ್ರು.
ಸಂಕೇತವಾದ ವಿ ಶ್ರೀನಿವಾಸ ಪ್ರಸಾದ್ ಹುಟ್ಟುಹಬ್ಬವನ್ನ ಬಹಳ ಅರ್ಥಪೂರ್ಣವಾಗಿ ಆಚರಣೆ ಮಾಡಬೇಕು ಅಂತ ನಮ್ಮ ಸಲಹೆ. ಯಾಕಂತಂದ್ರೆ ಅವರು ಸಹ ಅನೇಕ ಹುಟ್ಟುಹಬ್ಬಗಳನ್ನ ಅವ್ರು ಇದ್ದಾಗ ಆಚರಿಸ್ಬೇಕಾಯ್ತು. ಅವರಿದ್ದಾಗ ಅಂತಂದ್ರೆ ಒಡನಾಡಿಯಲ್ಲಿ ಮತ್ತೆ ಅನಾಥ ಮಕ್ಕಳ ಒಂದು ಜೊತೆಗೆ, ಅನಾಥರ ಜೊತೆಗೆ ಅಂತ ಒಂದು ಅರ್ಥಪೂರ್ಣವಾದ ಅದ್ದೂರಿಯಾಗಿ ಎಲ್ಲೂ ಆಚರಿಸ್ಕೊಂಡಿರಲಿಲ್ಲ ಅವರು. ಬಹಳ ಸಿಂಪಲ್ ಆದ್ರೂ ಹೆಚ್ಚಿನ ವಿಶೇಷತೆ ಮತ್ತು ಅರ್ಥಪೂರ್ಣವಾದಂಥ ಹುಟ್ಟುಹಬ್ಬವನ್ನು ಅವ್ರು ಆಚರಿಸ್ಕೊಳ್ತಾ ಇದ್ರು. ಹಾಗಾಗಿ ಅವರ ಒಂದು ಅಡಿನಲ್ಲಿ ಬೆಳೆದಿರ್ತಕ್ಕಂಥ ನಾವು ಸಹ ಅದೇ ತರ ಮಾಡೋಣ ಅಂತ ನನ್ಗೊಂದು ಸಲಹೆ. ಯಾಕಂದ್ರೆ ಒಂದು ವಿಚಾರ ಸಂಕಿರಣ ಮಾಡ್ಬೇಕಾಗತ್ತೆ, ಅಥವಾ ಒಂದು ಸಭೆ ಮಾಡ್ಬೇಕಾ, ಅಥವಾ ಬಹಿರಂಗ ಸಭೆ ಮಾಡ್ಬೇಕಾ, ಯಾರನ್ನು ಕರೆಸ್ಬೇಕು, ಅವ್ರ ಬಗ್ಗೆ ಹೆಚ್ಚು ತಿಳ್ಕೊಂಡ್ರೆ ಆಳವಾದ. ಯಾಕಂದ್ರೆ 74ರಲ್ಲಿ ರಾಜಕೀಯಕ್ಕೆ ಬಂದು 74ರಲ್ಲಿ ಪ್ರಥಮ ಬಾರಿಯಾಗಿ ಕೆಆರ್ ಕ್ಷೇತ್ರದಿಂದ ಅವರು ಉಪಚುನಾವಣೆಗೆ ನಿಂತು 2019ರವರೆಗೂ ನಿಂತು, ಅಂದ್ರೆ ಸುಮಾರು 15 ಚುನಾವಣೆ ನಿಂತಿದ್ದಾರೆ. 15 ಚುನಾವಣೆಗಳು ನಿಂತಿದ್ದಾರೆ ವಿಧಾನಸಭೆ ಮತ್ತು ಲೋಕಸಭೆಗೆ. 6 ಬಾರಿ ಲೋಕಸಭೆಗೆ ಆಯ್ಕೆಯಾಗಿದ್ದಾರೆ, 2 ಬಾರಿ ವಿಧಾನಸಭೆಗೆ ಆಯ್ಕೆಯಾಗಿದ್ದಾರೆ. ಕೇಂದ್ರದ ಮಂತ್ರಿಯಾಗಿ ಸಹ ಸನ್ಮಾನ್ಯ ಅಟಲ್ ಬಿಹಾರಿ ವಾಜಪೇಯಿ ಅವರ ನೇತೃತ್ವದ ಸರ್ಕಾರದಲ್ಲಿ ಮಂತ್ರಿಯಾಗಿ ಕೆಲಸ ಮಾಡಿದ್ದಾರೆ. ರಾಜ್ಯದಲ್ಲೂ ಸಹ ಕಂದಾಯ ಸಚಿವರಾಗಿ ಅವರ ಕೊಡುಗೆ ನಂಜನಗೂಡು ತಾಲೂಕಿಗೆ ಅಪಾರ. ಬೇಕಾದಾಗ ಜನ ಹೇಳ್ಕೋಬಹುದು, ನಂಜನಗೂಡು ತಾಲೂಕಿಗೆ ಶಾಶ್ವತವಾದಂತಹ ಕೆಲಸಗಳನ್ನ ಮಾಡತಕ್ಕಂಥವ್ರು ಶ್ರೀನಿವಾಸ ಪ್ರಸಾದ್ ಅವರು. ಅದು ಮಿನಿ ವಿಧಾನಸೌಧ ಇರ್ಬೋದು, ಕಾಲೇಜ್ ಇರ್ಬೋದು, ಮತ್ತೆ ಸಸ್ಯಕಾಶಿ ಇರ್ಬೋದು.
ಅವ್ರಿದ್ದಾಗ ಆಚರಿಸಿದ ಒಂಥರ, ಅವ್ರಿದ್ದಾಗ ಆಚರಿಸಿದ್ರೆ ಒಂದು ದೊಡ್ಡ ಕಾರ್ಯಕ್ರಮ ರೀತಿ ಆಗೋಗ್ಬೇಕು.
ನಾವೇನ್ ಮಾಡ್ಬೇಕು ಅಂತಂದ್ರೆ ಈಗ ಎಲ್ಲ ರಕ್ತದಾನ ಶಿಬಿರ ಇರ್ಬೋದು, ಇನ್ನೊಂದು ಇರ್ಬೋದು, ಮತ್ತೊಂದು ಇರ್ಬೋದು, ಪ್ರತಿಯೊಂದು ಕೂಡ ನಾವು ಹಂತ ಹಂತವಾಗಿ ಅದನ್ನ ಕಾರ್ಯಕ್ರಮ ರೂಪಿಸ್ಬೇಕು. ಬಹಳ ಅದ್ದೂರಿಯಾಗಿ ಅಚ್ಚುಕಟ್ಟಾಗಿ ಮಾಡಬೇಕು ಅಂತ ಒಂದು ಕಾರ್ಯಕ್ರಮ ಇದೆ. ಯಾಕಂದ್ರೆ ನಾವೆಲ್ಲ ಅಭಿಮಾನಿಗಳು ಬೇಕಾಗ್ತಿದೆ. ಪಕ್ಷಕ್ಕಿಂತ ಶ್ರೀನಿವಾಸ ಪ್ರಸಾದ್ ಅಭಿಮಾನಿ ಬಳಗದಿಂದ ಅಂತ ಬಂದಾಗ ಪ್ರತಿಯೊಬ್ಬರು ಕೂಡ ನಾವು ಸೇರ್ಕೊಂಡಾಗ ಬಹಳ ಅದ್ದೂರಿ ಕಾರ್ಯಕ್ರಮ ಮಾಡ್ಬೋದು. ಪಕ್ಷ ಒಂದ್ ಕಡೆ ಇರಲಿ,
ಪಕ್ಷಾತೀತವಾಗಿ
ಪಕ್ಷಾತೀತವಾಗಿ ನಾವು ಶ್ರೀನಿವಾಸ ಪ್ರಸಾದ್ ಅವರ ಅಭಿಮಾನಿ ಬಳಗದಿಂದ ವತಿಯಿಂದ ಅಂತ ನಾವು ಮಾಡೋಣ. ಇಲ್ಲ ಮಾಡಿದಾಗ ಮಾತ್ರ ಇದು ಬಹಳ ಒಂದು ದೊಡ್ಡ ಅದ್ದೂರಿ ಕಾರ್ಯಕ್ರಮ ಇವತ್ತು ನಾವು ನಂಜನಗೂಡು ವಿಧಾನಸಭಾ ಕ್ಷೇತ್ರದಲ್ಲಿ ಮಾಡಬೇಕಾದ ಒಂದು ಕರ್ತವ್ಯ. ಕರ್ತವ್ಯಕ್ಕಿಂತ ಅವ್ರು ಮಾಡೋಲ್ಲ. ನಮ್ಮ ನಂಜನಗೂಡು ವಿಧಾನಸಭಾ ಕ್ಷೇತ್ರಕ್ಕೆ ಏನೇನ್ ಮಾಡಿದ್ರೆ, ಎಷ್ಟು ಜನಗಳಿಗೆ ಅನುಕೂಲ ಮಾಡ್ಕೊಟ್ರ, ಯಾವ ರೀತಿ ಅವ್ರು ನಡ್ಕೊಂಡ್ರು, ಅಳಿಲು ಸೇವೆ ಇದು. ಆ ಸೇವೆನ ಇವತ್ತು ನಾವು ಹುಟ್ಟು ಹಬ್ಬದ ಮುಖಾಂತರ ನಾವು ತೋರಿಸ್ಕೊಡ್ಬೇಕಾಗಿರ್ತದೆ. ಅದನ್ನ ದಯಮಾಡಿ ನಾವೆಲ್ಲ ಒಗ್ಗಟ್ಟಾಗಿ ಟೋಟಲ್ ಆಗಿ ಏನೇನು ಆಗ್ಬೇಕು ಅನ್ನೋದನ್ನ ತಾವು ತಿಳಿಸಿದಿರಿ.
ಹೀಗೆ ಸಭೆಯಲ್ಲಿ ಒಬ್ಬೊಬ್ಬರು ಒಂದೊಂದು ರೀತಿಯ ಸಲಹೆ ಸೂಚನೆಗಳನ್ನ ನೀಡಿದ್ರು. ಈ ವೇಳೆ ನಂಜನಗೂಡು ಮೇಲ್ಸೇತುವೆಗೆ ವಿ ಶ್ರೀನಿವಾಸ್ ಪ್ರಸಾದ್ ಹೆಸರಿಡುವಂತೆ ಒತ್ತಾಯಗಳು ಕೇಳಿ ಬಂದ್ವು. ಬಿಜೆಪಿಯಿಂದ ಆಯ್ಕೆಯಾದ ನಗರಸಭೆ ಸದಸ್ಯರು ಈ ಕೆಲಸವನ್ನ ಮಾಡಬೇಕು, ಆದ್ರೆ ಅವರುಗಳು ಮುತುವರ್ಜಿ ವಹಿಸುತ್ತಿಲ್ಲ ಅನ್ನೋ ಆರೋಪಗಳು ಕೇಳಿ ಬಂದ್ವು. ಈ ವೇಳೆ ಸ್ಪಷ್ಟೀಕರಣ ನೀಡಿದ ನಗರಸಭೆ ಸದಸ್ಯ ಸಿದ್ದರಾಜು ಹಾಗೂ ಮಹಾದೇವ್ ಪ್ರಸಾದ್, ಎಲ್ಲವೂ ನಾವೇ ಮಾಡಲು ಆಗುವುದಿಲ್ಲ, ಈಗಾಗಲೇ ಮೇಲ್ಸೇತುವೆಗೆ ಕಾಂಗ್ರೆಸ್ನ ಆರ್ ಧ್ರುವನಾರಾಯಣ್ ಹೆಸರಿಡುವಂತೆ ಒತ್ತಾಯ ಕೇಳಿ ಬಂದಿದೆ. ಅವರ ಅಭಿಮಾನಿ ಬಳಗದ ಹೆಸರಿನಲ್ಲಿ ನಗರಸಭೆಗೆ ಅರ್ಜಿಯನ್ನ ಹಾಕಲಾಗಿದೆ, ಆದರೆ ಇದಕ್ಕೆ ನಮ್ಮ ತಕರಾರಿದೆ ಅಂತ ತಿಳಿಸಿದ್ರು. ಈ ವಿಚಾರಕ್ಕೆ ಪರ ವಿರೋಧ ಚರ್ಚೆ ನಡೆದು ಯಾವುದೇ ಕಾರಣಕ್ಕೂ ಧ್ರುವನಾರಾಯಣ್ ಅವರ ಹೆಸರಿಡಬಾರದು, ನಂಜನಗೂಡು ಭಾಗಕ್ಕೆ ವಿ ಶ್ರೀನಿವಾಸ್ ಪ್ರಸಾದ್ ಕೊಡುಗೆ ಅಪಾರ, ಹೀಗಾಗಿ ಅವರ ಹೆಸರನ್ನೇ ಇಡಬೇಕು. ಸಭೆಗೆ ಆಗಮಿಸಿರುವ ಎಲ್ಲರೂ ಈಗಲೇ ಸಹಿ ಹಾಕಿ ನಗರಸಭೆಗೆ ಮನವಿ ಪತ್ರ ಸಲ್ಲಿಸೋಣ ಅನ್ನೋ ನಿರ್ಧಾರಕ್ಕೆ ಬಂದ್ರು. ಇನ್ನು ಕೆಲವು ನಾಯಕರುಗಳು ಮಾತನಾಡಿ, ನಗರಸಭೆಗೆ ಮನವಿ ಕೊಡೋಣ, ಒಂದು ವೇಳೆ ಮೇಲ್ಸೇತುವೆಗೆ ಆರ್ ಧ್ರುವನಾರಾಯಣ್ ಹೆಸರೇ ಅಂತಿಮ ಅನ್ನೋದಾದ್ರೆ ಯಾವುದೇ ರೀತಿಯ ಹೋರಾಟಕ್ಕೆ ನಾವು ಸಿದ್ಧ ಅನ್ನೋದನ್ನ ಘೋಷಿಸಿದ್ರು. ಸಭೆಯಲ್ಲಿ ಬಿಜೆಪಿ ಮುಖಂಡರಾದ ಕೆಂಗಣ್ಣಪ್ಪ, ಬಾಲಚಂದ್ರು, ನಗರಸಭೆ ಸದಸ್ಯರಾದ ಮಹೇಶ್ ಅತ್ತಿಕಾನೆ, ಗ್ರಾಪಂ ಸದಸ್ಯ ಮಹಾದೇವಸ್ವಾಮಿ ಸೇರಿದಂತೆ ಬಿಜೆಪಿಯ ಇತರೆ ಮುಖಂಡರು ಮತ್ತು ವಿ ಶ್ರೀನಿವಾಸ್ ಪ್ರಸಾದ್ ಅಭಿಮಾನಿ ಬಳಗದ ಇನ್ನಿತರರು ಭಾಗವಹಿಸಿದ್ದರು.
ಅದನ್ನ ವಿರೋಧ ಮಾಡಿದ್ವಿ. ಅದು ಪತ್ರಿಕಾ ಪ್ರಕಟಣೆ ಕೊಟ್ಟ ತಕ್ಷಣ ಅವ್ರು ಹೆಸರು ಹಾಕಂದ್ರೆ ಅದಾದ್ಮೇಲೆ DC ಹೋಗ್ಬೇಕು, ಮತ್ತೆ ಹೈವೇ ಪರ್ಮಿಷನ್ ತಗೋಬೇಕು. ಅವರು ಅವ್ನು ಹೇಳಿದ ಅಧಿಕಾರ ಬಲ ಇದ್ರೆ ಹೇಳ್ಬೋದು.
ತಗೋಬೇಕು, ಹೌದು.
ಅವ್ನು ಕೇಳ್ಕೊಂಡು ಹೋಗಕ್ಕಾಗಿಲ್ಲ. ಇವತ್ತು ಪ್ರಸಾದ್ ಸಾಹೇಬರು ಈ ಭಾಗದ ಶಕ್ತಿ ಆಗಿದ್ರು, ಬಿಜೆಪಿ ಇದ್ರು, ಅವ್ರು ಅದನ್ನ ಲೀಡ್ ಮಾಡ್ತಿರೋದು ಯಾರು? ಅವ್ರ ಅಳಿಯನೇ. ಈಗ ಎಲ್ಲ ಪ್ರಸಾದಗಳಿಂದ ಬೆಳೆದ್ಬಿಟ್ಟು ನಾನು ಯಾವ ಪಕ್ಷಕ್ಕೂ ಹೋಗಲ್ಲ, ನಾನು ಅಭಿಮಾನಿ ಆಗಿರ್ತೀನಿ ಅಂತ ಏನು ಅರ್ಥ ಏನು ಅಂದ್ರೆ ನೀವು ಯಾರು ಶಕ್ತಿ ತುಂಬ್ತೀರಿ? ಇವತ್ತು ಪ್ರಸಾದ್ ಸಾಹೇಬರು ಬೆಳೆದಿದ್ದೀರಿ ಅಲ್ವಾ? ಅವ್ರು ಅಳಿಯ M L A ಆಗಿದ್ದವರು. ಈಗ ನೀವು ಅವ್ರ ಶಕ್ತಿ ತುಂಬ್ತಾನೆ, ನಾ ಮನೇಲಿ ಇರ್ತೀನಿ, ಅಭಿಮಾನಿ ಆಗಿ ಯಾವ ಪಕ್ಷಕ್ಕೂ ಹೋಗಲ್ಲ, ಹೋರಾಟ ಮಾಡ್ತಾರೆ, ಇವ್ರು ಬಿಜೆಪಿ ಅವ್ರು ಮಾಡಿದ್ರೆ ಅರ್ಥ ಏನು? ನಾವು ಪ್ರಸಾದ್ ಹೆಸರು ಹೇಳಬೇಕು ಅಂದ್ರೆ ಈಗ ಯಾರು ಲೀಡ್ ಮಾಡ್ತಾವ್ರೆ ಅವ್ರ ಶಕ್ತಿ ತುಂಬ್ಕೊಂಡು ಅವ್ರ ಮುಖಾಂತರ ಅವ್ರು ಕಾಣ್ಬೇಕು ನಾವು. ಸುಮ್ಮನೆ ಈಗ ಅದು ನಿನ್ನೆ ಮಧ್ಯಾಹ್ನ ಡಿಸೈಡ್ ಆಗಿರೋದು. ನಾವು ಸಾಧ್ಯವಾದ ಫೋನ್ ಮಾಡಿ ಹೇಳಿದ್ವಿ ಅಲ್ವಾ? ನಿನ್ನೆ ಸಂಜೆ ಡಿಸೈಡ್ ಆಗಿರೋದು. ಕೇಳ್ಕೊಂಡು ಬರ್ಬೇಕು. ಈಗ ಒಬ್ಬರು ಮುಖಂಡಿಗೆ ಫೋನ್ ಹೋಗಲಿಲ್ಲ, ನಾಟಿ ಆಗಿತ್ತು, ಏನೋ ಒಂದಾಗಿತ್ತು, ಈಗ ನನಗೆ ಫೋನ್ ಬರಲಿಲ್ಲ, ಕೆಲಸ ಮಾಡ್ಕೊಳ್ಳೋದು ಏನೈತೆ? ಉದ್ದೇಶಪೂರ್ವಕವಾಗಿ ಏನ್ ಮಾಡಬಾರ್ದು ಅಂತ ಯಾವಾಗ ಒಳ್ಳೆ ಕೆಲಸ ಯಾವಾಗಲೂ ಫೋನ್ ಮಾಡಿದ್ರೆ ಉಳ್ಕೊಳ್ಳಲ್ಲ. ಶಕ್ತಿ ಮೀರಿ ಮಾಡಿರ್ತೀವಿ ಫೋನ್. ಈಗ ಯಾವ ನಾಡಿ ಆಗಿದ್ದ ಅವರೆಲ್ಲ ಹೊರಗಡೆ ಹೋಗಕ್ಕೆ ಫೋನ್ ಇರ್ತಿರಲ್ಲ. ಅದನ್ನ ಸಭೆ ಪ್ರಸ್ತಾಪ ಮಾಡ್ಕೊಂಡು ದೊಡ್ಡ ವಿಚಾರ ಮಾಡೋದು ಅವಶ್ಯಕತೆ ಇಲ್ಲ.
ಗ್ರೂಪ್ಗಳಲ್ಲಿ
ಫಸ್ಟು ನಾವೆಲ್ಲ ಒಗ್ಗಟ್ಟಾಗಿರೋದು ಕಲಿಬೇಕು.
ಗ್ರೂಪ್ಗಳಲ್ಲಿ.
ಒಗ್ಗಟ್ಟಾಗಿದ್ರೆ ಏನ್ ಬೇಕಾ ಮಾಡ್ಬೋದು. ಇಷ್ಟೇ ನಾನು.
ಅಧ್ಯಕ್ಷ ಏನೇ ಮಾತಾಡಿ, ಏನಾಗಿದೆ?
ಫ್ಲೈಓವರ್ ಆಗಿದ್ರು ಕೂಡ ನಮ್ಮ ನಗರಸಭಾ ವ್ಯಾಪ್ತಿಗೆ ಒಳಪಡೋದ್ರಿಂದ ಅದಕ್ಕೆ ಬಿಡೋದಕ್ಕೆ ಅದು ಇದೊಂದೇ ನಮ್ಮ ಹಲವಾರು ರಸ್ತೆಗಳಿಗೆ ಮಹನೀಯರ ಹೆಸರುಗಳನ್ನ ಇರೋದನ್ನ ಅವಾಗಿಂದ ಮಾಡಿ ಉದ್ದೇಶ ಬಂದಿದ್ದೀವಿ, ನಗರಸಭೆ ಬಂದಿದ್ದೀವಿ. ಈಗ ನಾವು ಅದು ತಕರಾರು ಮಾಡಿದ್ವಿ. ಅವ್ರು ಇದೇ ಉದ್ದೇಶಕ್ಕೆ ಏನ್ ಮಾಡಿದ್ದಾರೆ, ಯಾರೋ ಹೊಸ ಅಭಿಮಾನಿಗಳ ಸಂಘ ಅಂತ ಅವರೇ ಬರೆದು ಹುಲ್ಲಳ್ಳಿ ರಸ್ತೆಯಿಂದ ಬಸವೇಶ್ವರ ದೇವಸ್ಥಾನದವರೆಗೆ ಪ್ರಸಾದ್ ಸಾಹೇಬ್ ಹೆಸರು ಇಡಬೇಕು ಅಂತ ಅದನ್ನು ಮಾಡಿದ್ದಾರೆ ಅವರು. ಅದಕ್ಕೆ ಅವರೇನ್ ಮಾಡಿದ್ದಾರೆ, ಅಲ್ಲಿಗೆ ಅವ್ರ ಹೆಸರು ಇಟ್ಟು ನಾವು ಈ ಕ್ಯಾಬ್ ಅಲ್ಲಿ ಇಟ್ಟಿದ್ದೀವಿ, ನಾವು ಈಗ ಫ್ಲೈಓವರ್ ಹಿಂಗೆ ಇಟ್ಟಿರ್ತೀವಿ ಅಂತ ಹೇಳಿ ಇದು ಮಾಡಿದ್ದಾರೆ. ಆದ್ರೆ ಅದನ್ನು ನಾನು ಒಂದು ವಾರದ ಇದಕ್ಕಿಂತ 10 ದಿನ ಮುಂಚೆನೆ ಅದಕ್ಕೂ ಕೂಡ ತಕರಾರು ಅರ್ಜಿನ ಕೊಟ್ಟಿದ್ದೀವಿ. ಅದು ನಮ್ಮ ನಗರಸಭೆ ಸದಸ್ಯರು, ಬಿಜೆಪಿ ಸದಸ್ಯರು, ಇಂಡಿಪೆಂಡೆಂಟ್ ಸದಸ್ಯರು, JDS ಎಲ್ಲರ ಸೈನ್ ಮಾಡಿಸಿ ಕೂತು ನಾನೇ ಕಮಿಷನರ್ಗೆ ಅಲ್ಲಿ ನಮಗೆ ಹೆಸರು ಬೇಡ, ಅವ್ರು ಏನೇನ್ ಮಾಡಿದ್ದಾರೆ ಸಾಹೇಬರು, ಏನೇನ್ ಹೆಸರು ಮಾಡಿದ್ದಾರೆ ಅನ್ನೋ ಕೂತು ನಾನೇ ಬರೆದು ನನ್ನ ಲೆಟರ್ ಎಲ್ಲ ಕೊಟ್ಟು ಎಲ್ಲರೂ ಸೈನ್ ಹಾಕಿ ಸದಸ್ಯರು ಹಾಕಿ ಇಡೋದಾದ್ರೆ ಇಲ್ಲಿ ಫ್ಲೈಓವರ್ ಬೇಡ ಅಂತ ಕೊಟ್ಟಿದ್ದೀನಿ. ಅದು ನಿಮ್ ಗಮನಕ್ಕೆ ಈಗ ಅದು ಅಲ್ಲದೆ ಅದು ಕೊಟ್ಟಿದ್ದು. ಇವತ್ತು ಮತ್ತೆ ಇದು ಇಲ್ಲಿ ಕೊಡಕ್ಕೆ ತಕರಾರು ಕೊಟ್ಟಿದ್ದಾರೆ, ಕೊಟ್ಟಿರೋದ್ರಿಂದ ಇಲ್ಲಿ ಕೂಡ ತಕರಾರು ಕೊಟ್ಟಿದ್ದೀವಿ. ಸಾಧ್ಯವಾದರೆ ನೀವು ನಮ್ಮ ಯಾವ ಅಭಿಪ್ರಾಯ ಬರ್ತದೆ ನೀವು ಕೊಡಿ. ನಾವು ಸದಸ್ಯರಾಗಿ ಯಾಕೆ ಹೇಳ್ಸಬೇಕಾಗಿಲ್ಲ, ಈ ಕೆಲಸ ಮಾಡಬೇಕು, 50 ವರ್ಷ ಇಲ್ಲ ಆಗತ್ತಿಲ್ಲ ಅಂತ ಯಾರು ಹೇಳ್ಸಬೇಕಾಗಿಲ್ಲ. ನಾವು ಪ್ರಾಮಾಣಿಕ ಕೆಲಸ ಏನ್ ಮಾಡಬೇಕು ನಾವು ಮಾಡ್ತಾ ಇದ್ದೀವಿ. ಅದನ್ನ ನೀವು ಗಮನಕ್ಕೆ ತರಕ್ಕೆ ಇಷ್ಟಪಡ್ತೇನೆ. ಆಯ್ತು.